Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ರೆಸಿಪಿ ಬ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ತುಂಬ ಟೇಸ್ಟಿ ಆ್ಯಂಡ್ ಹೆಲ್ದಿ ಆಗಿರುತ್ತೆ, ಮಕ್ಕಳಿಗೆ ಕೊಟ್ಟರು ಅಂತ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಕ್ಯಾರೆಟ್ ಹಲ್ವಾ, ಇದು ಡೆಲ್ಲಿ ಕ್ಯಾರೆಟ್ ಇದೆ, ಒಂದು 800 ಗ್ರಾಮ್ಸ್ ಇದೆ ಅಂತ ಹೇಳ್ತೀನಿ. ಒಂದು 3/4 kg ಅಷ್ಟಿದೆ ಅಂತ ಹೇಳ್ತೀನಿ. 1 kgಗಿಂತ ಸ್ವಲ್ಪ ಕಡಿಮೆ ಇದೆ ಅಂತ ಹೇಳ್ತೀನಿ. ಸೊ 1 kg 1.5 kg ಕೂಡ ನೀವು ಮಾಡಿಟ್ಟರೆ ಸ್ವೀಟ್ ಅಂಗಡಿಗೆ ಹೋಗೋದೇ ಬೇಕಾಗಿಲ್ಲ, ಅಷ್ಟು ಒಂದು ರುಚಿಯಾಗಿರೋ ಒಂದು ಕ್ಯಾರೆಟ್ ಹಲ್ವಾ ಅಂತ ಹೇಳ್ತೀನಿ. ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಇದು ಇವಾಗ ಸೀಸನ್ ಇರುತ್ತೆ, ಅಂದರೆ ವಿಂಟರಲ್ಲಿ ಮಾತ್ರ ಇದು ಸ್ವಲ್ಪ ಜಾಸ್ತಿ ಬರುತ್ತೆ, ಸೀಸನ್ ಇರುತ್ತೆ. ಸೊ ಇವತ್ತು ನಾನು ಇದನ್ನು ಕ್ಯಾರೆಟ್ ಹಲ್ವಾ ನಿಮ್ಮ ಜೊತೆ ರೆಸಿಪಿ ಶೇರ್ ಮಾಡಬೇಕು ಅಂತ. ಫಸ್ಟು ಕ್ಯಾರೆಟ್ನ ಚೆನ್ನಾಗಿ ತೊಳೆದು ಅದರ ಮೇಲಿನ ಸಿಪ್ಪೆನ ಪೀಲ್ ಮಾಡಿ ತೆಗೆದು ನೋಡಿ, ಈ ಥರ ದೊಡ್ಡ ಕಣ್ಣಿರೋ ಒಂದು ಏನು ತುರೆ ಮಣೆ ಇರುತ್ತಲ್ಲ, ಅದರಲ್ಲಿ ತುರಿಬೇಕು. ಈ ಥರ ತುರ್ಕೊಂಡಿಟ್ಟಿದ್ದೀನಿ. ನೀಟಾಗಿ ತೊಳೆದು ಸಿಪ್ಪೆ ತೆಗೆದು ತುರಿದಿಟ್ಕೊಳ್ಬೇಕು. ಇದಕ್ಕೆ ಸಕ್ಕರೆನೂ ಕೂಡ ಅಷ್ಟೊಂದೇನು ಬೇಕಾಗಲ್ಲ. ನಾನು ಇಷ್ಟು ಒಂದು ಕ್ವಾಂಟಿಟಿ ಕ್ಯಾರೆಟ್ಗೆ ಒಂದು ಸಣ್ಣ ಕಾಫಿ ಗ್ಲಾಸ್ ಬರುತ್ತಲ್ವ, ಆ ಕಾಫಿ ಗ್ಲಾಸಿಂದ ನಾನು ಸಕ್ಕರೆ ಹಾಕಿದ್ದೀನಿ. ಖೋವಾ ಹಾಕಿದ್ರೂ ಚೆನ್ನಾಗಿರುತ್ತೆ, ಮಿಲ್ಕ್ ಮೇಡ್ ಹಾಕೋರಿದ್ರು ಮಿಲ್ಕ್ ಮೇಡ್ ಕೂಡ ಹಾಕ್ಬೋದು. ನೋಡಿ, ಇಷ್ಟು ತುಪ್ಪ ತೊಗೊಂಡಿದ್ದೀನಿ. ಒಂದು 2-3 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಬಾಣಲಿ ಬಿಸಿ ಆದ ತಕ್ಷಣ ಚೆನ್ನಾಗಿ ಇದನ್ನು ಇಷ್ಟನ್ನು ನಾವು ಇವಾಗ ಬಾಣಲಿಗೆ ಹಾಕ್ಬಿಟ್ಟು ಈ ಕಡಾಯಿಗೆ ಹಾಕಿ ಏನು ಮಾಡ್ತಾಯಿನಿ, ನೀಟಾಗಿ ಫಸ್ಟು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಹಸಿ ವಾಸನೆ ಇರಬಾರ್ದು. ಕೆಲವೊಬ್ಬರು ಕುಕ್ಕರಲ್ಲಿ ಹಾಕಿ ಬೇಯಿಸ್ಬಿಟ್ಟು ಮಾಡ್ತಾರೆ, ಆದರೆ ನಾನು ಮಾಡೋ ಒಂದು ಮೆಥಡ್ ಅಂದರೆ ಯಾವಾಗಲೂ ಇದೇ ಥರ. ನನ್ನ ಮಗನಿಗೆ ನಾನು ಮಾಡೋ ಕ್ಯಾರೆಟ್ ಹಲ್ವಾ ಅಂದರೆ ಪಂಚಪ್ರಾಣ ಅವನಿಗೆ. ನನ್ನ ಮಕ್ಕಳು ಸ್ಕೂಲ್ಗೆ ಹೋಗೋ ಟೈಮಲ್ಲಿ 1.5 kg 2 kg ನಾನು ಕೂತ್ಕೊಂಡು ಸಾಯಂಕಾಲ ಎಲ್ಲ ನಾನು ಕೂತ್ಕೊಂಡು ಇದನ್ನು ತುರಿದು ಆಮೇಲೆ ಹಲ್ವಾನ ಮಾಡಿಡ್ತಾಯಿದ್ದೆ. ಬೆಳಗ್ಗೆ ಸ್ಕೂಲ್ಗೆ ಸ್ವಲ್ಪ ಟಿಫಿನ್ ಬಾಕ್ಸ್ಗೆ, ಆಮೇಲೆ ಸ್ಕೂಲಿಂದ ಬಂದ ತಕ್ಷಣ ವಿಂಟರಲ್ಲಿ ಏನಾದರೂ ತಿನ್ಬೇಕನ್ಸುತ್ತಲ್ವ ಮಕ್ಕಳಿಗೆ, ಆವಾಗ ಎಲ್ಲ ಕೊಡ್ತಾಯಿದ್ದೆ. ಸ್ಕೂಲಿಂದ ಬಂದ ತಕ್ಷಣ ನನ್ನ ಮಗನಿಗೆ ನಾನು ಕ್ಯಾರೆಟ್ ಹಲ್ವಾ ಕೊಡ್ತಾಯಿದ್ದೆ. ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡ್ತಾಯಿದ್ದೆ ಅಂತ ಹೇಳ್ತೀನಿ. ನೋಡಿ, ಇದು ಮೆಲ್ಟಾಗಿ ಇಷ್ಟ ಆಗಿದೆ. ಇಷ್ಟಪಡೋ ಮಕ್ಕಳಿದ್ರೆ, ಸ್ವೀಟ್ ತಿನ್ನೋ ಮಕ್ಕಳಿದ್ರೆ 2 kg ಬೇಕು ಅಂದರೆ ನೀವು ಇದನ್ನು ತುರಿದು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವೀಟ್ ಅಂಗಡಿಗಂತನೂ ತುಂಬ ಚೆನ್ನಾಗಿರುತ್ತೆ ಮತ್ತು ಯಮ್ಮಿಯಾಗಿರುತ್ತೆ. ಆಮೇಲೆ ಮೌತ್ ಮೆಲ್ಟ್ ಅಂತ ಹೇಳ್ತಾರೆ, ಅಷ್ಟು ಕರ್ಗೋಗುತ್ತೆ ಅಂತ ಹೇಳ್ತೀನಿ. ಒಳ್ಳೆ ಮೈಸೂರು ಪಾಕ್ ಕರಗುತ್ತಲ್ಲ, ಆ ಥರ ಒಂದು ಮೆಲ್ಟ್ ಆಗುತ್ತೆ ಇದು. ನೋಡಿ, ಒಂದು ಸಣ್ಣ ಕಾಫಿ ಗ್ಲಾಸಲ್ಲಿ ಇಷ್ಟು ಸಕ್ಕರೆ ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಹಸಿ ವಾಸನೆ ಎಲ್ಲ, ರಾ ಸ್ಮೆಲ್, ಕಚ್ಚಾ ಸ್ಮೆಲ್, ಹಸಿ ವಾಸನೆ ಎಲ್ಲ ಹೋಗಬೇಕು. ತುಪ್ಪದಲ್ಲೇ ಹುರಿದಿದ್ದೀನಿ ನಾನು. ನಂದಿನಿ ತುಪ್ಪ, ಎಮ್ಮೆ ತುಪ್ಪ, ಯಾವುದನ್ನ ನೀವು ಹಸುವಿನ ತುಪ್ಪ ನಿಮ್ಮ ಮನೆಯಲ್ಲಿ ಮನೆಯಲ್ಲೇ ಮಾಡಿರೋ ತುಪ್ಪ ಇದ್ರೆ ಅಂತೂ ಎಷ್ಟು ಆರೋಮ ಇರುತ್ತೆ, ಎಷ್ಟು ಟೇಸ್ಟ್ ಇರುತ್ತೆ ಗೊತ್ತಾ. ಇದು ಏನೂ ಆಗಲ್ಲ, ಅಂದರೆ ಒಂದು ವಾರ ಇಟ್ಟರೂ ಏನೂ ಕೆಡಲ್ಲ. ಅಷ್ಟು ದಿವಸ ಇಡೋಕ್ಕೂ ಆಗಲ್ಲ, ಏಕೆಂದರೆ ಖಾಲಿ ಆಗಿಬಿಡುತ್ತೆ. ಮನೆಯಲ್ಲಿ ಜಾಸ್ತಿ ಜನ ಇಲ್ಲ ಸ್ಕೂಲ್ಗೆ ಹೋಗೋ ಮಕ್ಕಳು ಇದ್ದರೆ ಮಕ್ಕಳಿಗಂತೂ ತುಂಬ ಒಳ್ಳೆಯದು. ಏನಾದರೂ ಬಸ್ರೀರು ಬಾಣಂತಿ ಬಸ್ರೀರು ಕೊಟ್ರೂ ತುಂಬ ಒಳ್ಳೆಯದು. ಈವನ್ ಬಾಣಂತಿಯರು ತಿನ್ಬೋದು. ಏನು ಇದರಲ್ಲಿ ಕೋಲ್ಡ್ ಅಲ್ವಲ್ಲ, ಇದೇನು ತುಪ್ಪ ಇದೆ, ಮತ್ತು ಖೋವಾ ಬೇಕು ಅಂದರೆ ಹಾಕ್ಬೋದು. ನಾನು ಗಟ್ಟಿ ಹಾಲು ಹಾಕಿದ್ದೀನಿ ನೋಡಿ. ಚೆನ್ನಾಗಿ ಸಕ್ಕರೆ ಎಲ್ಲ ಮೆಲ್ಟ್ ಆದಮೇಲೆ ಗಟ್ಟಿ ಥಿಕ್ಕಾಗಿರೋ ಫ್ರೆಶ್ ಕ್ರೀಮಿ ಮಿಲ್ಕ್ ಅಂತ ಹೇಳ್ತೀವಲ್ವ, ಕ್ರೀಮಿ ಮಿಲ್ಕ್ ಇರೋದನ್ನು ಹಾಕಿ ನಾನು ಚೆನ್ನಾಗಿ ಅದನ್ನು ಮತ್ತೆ ಬಾಯ್ಲ್ ಆಗಬೇಕದು. ಫ್ರೈ ಆಗಿದೆ, ಸಕ್ಕರೆನೂ ಇದ್ರ ಜೊತೆ ಮೆಲ್ಟ್ ಆಗಿದೆ ನೋಡಿ. ಕಲರು ಜಿಡ್ಡು ಹೇಗೆ ಬರ್ತಾಯಿದೆ, ತುಪ್ಪ ಹಾಕಿದ್ದೀನಲ್ವ ಆ ಥರ ಜಿಡ್ಡು ಕೂಡ ಬಿಟ್ಕೊಂಡು ಬರಬೇಕು. ಕ್ಯಾರೆಟ್ದು ಒಂದು ಒರಿಜಿನಲ್ ಕಲರ್ ನೋಡಿ ಹೇಗಿದೆ ಅಂತ. ಯಾವ ಫುಡ್ ಕಲರು ನಾನು ಇದಕ್ಕೆ ಹಾಕಿಲ್ಲ, ಯಾವುದು ಒಂದು ಟೇಸ್ಟ್ ಇದನ್ನು ಕೂಡ ಹಾಕಿಲ್ಲ. ಈ ಕ್ಯಾರೆಟ್ದೇ ಒಂದು ರುಚಿ ಇರುತ್ತೆ. ಇದಕ್ಕೆ ಸಕ್ಕರೆ ಕೂಡ ಕ್ವಾಂಟಿಟಿ ಕಡಿಮೆ, ಹಾಗಾಗಿನೇ ನಾವು ಎಷ್ಟನ್ನು ತಿನ್ಬೋದು. ಮಿಲ್ಕ್ ಮೇಡ್ ಹಾಕಿದ್ರಂತೂ ಇನ್ನೂ ಯಮ್ಮಿ ಟೇಸ್ಟ್ ಇರುತ್ತೆ. ಬಟ್ ಯಾವಾಗಲೂ ನಾನು ಇದೇ ಥರ ಒಂದು ಇದರಲ್ಲಿ ಮೆಥಡಲ್ಲಿ ಮಾಡ್ತಾಯಿದ್ದೆ. ಕೆಲವೊಂದು ಸಾರಿ ಕೋವಾ ಹಾಕ್ತಾಯಿದ್ದೆ ನಾನು, ನನ್ನ ಮಗನಿಗೆ ಚೆನ್ನಾಗಿರುತ್ತೆ ಮಕ್ಕಳು ತಿನ್ನಲಿ ಅಂದ್ಬಿಟ್ಟು. ಕೋವಾ, ಸ್ವೀಟ್ ಕೋವಾ, ಸಕ್ಕರೆ ಕೋವಾ ಹಾಕಿದ್ರೆ ಸಕ್ಕರೆ ಸ್ಕಿಪ್ ಮಾಡಬೇಕು, ಸಪ್ಪೆ ಕೋವಾ ಹಾಕಿದ್ರೆ ಸಕ್ಕರೆನ ಆ್ಯಡ್ ಮಾಡಬೇಕು ಅಷ್ಟೇ. ನೋಡಿ, ಇದನ್ನು ಚೆನ್ನಾಗಿ ಇನ್ನೂ ಸ್ವಲ್ಪ ಹಾಲು, ಸ್ವಲ್ಪ ಗಟ್ಟಿ ಹಾಲು ಜಾಸ್ತಿ ಹಾಕಿ ನಾವು ಇದನ್ನು ಬೇಯಿಸಿದಷ್ಟು ತುಂಬ ಅಂದರೆ ತುಂಬ ಟೇಸ್ಟ್ ಇರುತ್ತೆ ಕ್ಯಾರೆಟ್ ಅಂತೂ ಹಲ್ವಾ. ನೋಡಿ, ಒಂದು 8 ನಿಮಿಷ ಆ ಥರ ನಾವು ಹಾಲಲ್ಲಿ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಈ ಥರ ಬರುತ್ತೆ ಕ್ಯಾರೆಟ್ ಹಲ್ವಾ. ನೋಡಿ, ಇವಾಗ ತುಪ್ಪದಲ್ಲಿ ಸ್ವಲ್ಪ ನಾನು ಡ್ರೈ ಫ್ರೂಟ್ಸ್ನ ಫ್ರೈ ಮಾಡಿದ್ದೀನಿ. ಅದು ವಾಟರ್ ಮೆಲನ್ ಸೀಡ್ಸ್ ಅಂತ ಹೇಳ್ತಾರಲ್ಲ, ಸ್ವಲ್ಪ ಸೀಡ್ಸು, ಡ್ರೈ ಸೀಡ್ಸು, ಆಮೇಲೆ ಡ್ರೈ ಫ್ರೂಟ್ಸು ಎಲ್ಲನೂ ತುಪ್ಪದಲ್ಲಿ ಫ್ರೈ ಮಾಡಿಬಿಟ್ಟು ಪಿಸ್ತಾ, ಗೋಡಂಬಿ, ನಿಮಗೇನು ಇಷ್ಟನೋ ಆ ಡ್ರೈ ಫ್ರೂಟ್ಸ್ನೆಲ್ಲ ಚೆನ್ನಾಗಿ ಬೇಕು ಅಂದರೆ ಜಾಸ್ತಿ ಇಷ್ಟಪಟ್ಟರೆ ಫ್ರೈ ಮಾಡಿಬಿಟ್ಟು ಕ್ಯಾರೆಟ್ ಹಲ್ವಾಗೆ ಲಾಸ್ಟಲ್ಲಿ ಗಾರ್ನಿಷ್ ಮಾಡಿ ಮಿಕ್ಸ್ ಮಾಡಿದ್ರೆ ನೋಡಿ, ತುಪ್ಪ ಇದೆಯಲ್ಲ, ಈ ತುಪ್ಪ ಘೀ ಸೈಡಲ್ಲಿ ಈ ಥರ ಬಿಟ್ಕೊಂಬರ್ಬೇಕು. ನೋಡಿ, ಗ್ಲಾಸಿ ಟೆಕ್ಸ್ಚರ್ ಹೆಂಗೆ ಕಾಣಿಸ್ತಾ ಇದೆ, ಒಂಥರ ಇದು ಶೈನಿಂಗ್ ಹೆಂಗೆ ಹೊಡಿತಾ ಇದೆ, ಗ್ಲಾಸಿ ಟೆಕ್ಸ್ಚರು ಈ ಥರ ಲಾಸ್ಟಲ್ಲಿ ಬರಬೇಕು. ಅರೋಮಾ ಅಂತೂ ಅಷ್ಟು ಚೆನ್ನಾಗಿರುತ್ತಲ್ಲ, ಇದು ಬಿಸಿ ಬಿಸಿ ಇದ್ದಾಗಲೇ ಅಂತೂ ಯಮ್ಮಿ ಟೇಸ್ಟ್ ಇರುತ್ತೆ. ಚಪಾತಿ ಜೊತೆಗಂತೂ ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ತೀನಿ. ಈ ವಿಂಟರಲ್ಲಿ ಬೆಂಗಳೂರಲ್ಲಿ ಜಾಸ್ತಿ ಬರುತ್ತೆ ಇದು ಈ ಕ್ಯಾರೆಟು. ಎಲ್ಲಿ ನೋಡಿದ್ರೂ ತರಕಾರಿ ಶಾಪಲ್ಲಿ ಈ ಡೆಲ್ಲಿ ಕ್ಯಾರೆಟು ಕಂಡೇ ಕಾಣಿಸುತ್ತೆ. ಇದು ಹಲ್ವಾ ಕ್ಯಾರೆಟ್ ಅಂತ ಹೇಳ್ತೀವಿ. ಇನ್ನೊಂದು ಗಜ್ಜರಿ ಅಂತಾರಲ್ಲ ಕ್ಯಾರೆಟು, ಪಲಾವ್ ಕ್ಯಾರೆಟ್ ಬೇರೆ, ಅದು ಮೆಲ್ಟ್ ಆಗಲ್ಲ. ಅದು ಅಂದರೆ ತುಪ್ಪದಲ್ಲಿ ಫ್ರೈ ಮಾಡಿ ನಾವು ಹಾಲು ಹಾಕಿದ್ರೆ ಅದು ಸಾಫ್ಟ್ ಆಗಲ್ಲ, ಅದು ಸ್ವಲ್ಪ ಗಟ್ಟಿನೇ ಇರುತ್ತೆ. ಅದು ಪಲಾವ್ಗೆ ಮಾತ್ರ ಅದು ಟೇಸ್ಟ್ ಇರುತ್ತೆ ಅಷ್ಟೇ. ಬಟ್ ಇದನ್ನು ನಾವು ಪಲಾವ್ಗೆ ಹಾಕೋಕ್ಕಾಗಲ್ಲ. ಇದು ಹಲ್ವಾ ಮಾಡೋಕ್ಕೆ ಇಲ್ಲ ಖೀರ್ ಮಾಡೋಕ್ಕೆ, ಖೀರ್ ಕೂಡ ಮಾಡ್ಬೋದು. ಇದೇ ಒಂದು ಕ್ಯಾರೆಟಲ್ಲಿ ನಾವು ಖೀರ್ ಮಾಡಿದ್ರು ಕೂಡ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಕಣ್ಣಿಗೆ ಒಳ್ಳೆಯದು, ಸ್ಕಿನ್ ಕೂಡ ಅಷ್ಟೇ. ಪ್ರೆಗ್ನೆಂಟ್ ಇರೋರು ಇದನ್ನು ಮಾಡ್ಕೊಂಡು ತಿಂದರೆ ಹುಟ್ಟೋ ಮಗು ಈ ಕ್ಯಾರೆಟ್ ಹಲ್ವಾ ಥರನೇ ಅಷ್ಟು ಇದು ಇರುತ್ತೆ, ಶೈನಿಂಗು, ಕೆನ್ನೆಗಳು ಶೈನಿಂಗ್ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಮಗು ಕೂಡ ಅಂತ ಹೇಳ್ತೀನಿ. ಯಾರಾದರೂ ಪ್ರೆಗ್ನೆಂಟ್ ಇರೋ ಲೇಡಿ ಇದ್ದರೆ ನೀವು ಈ ಥರ ಕ್ಯಾರೆಟ್ ಹಲ್ವಾನ ಮಾಡ್ಕೊಂಡು ತಿನ್ನಿ, ತುಂಬ ಒಳ್ಳೆಯದಂತ ಹೇಳ್ತೀನಿ. ನನಗೂ ಪರ್ಸ್ನಲಿ ತುಂಬ ಇಷ್ಟ. ಮತ್ತು ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಮತ್ತು ಹಾಗೆಯೇ ಲೈಕ್ಗಳ್ನ ಕೂಡ ಕೊಡಿ. ಇನ್ನೂ ಒಳ್ಳೊಳ್ಳೆ ರೆಸಿಪಿಗಳ್ನ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಡೈಲಿ ವ್ಲಾಗ್ ರುಟೀನ್ ಕೂಡ ಶೇರ್ ಮಾಡ್ತೀನಿ. ಮತ್ತು ನನ್ನ ಟೈಲರಿಂಗ್ ಒಂದು ರುಟೀನು, ಕ್ಲಾಸು ಅದೆಲ್ಲನೂ ಶೇರ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತೀನಿ. ನೋಡಿ, ಈ ಹೇಗೆ ತುಪ್ಪ ಎಲ್ಲನೂ ಸೈಡಲ್ಲಿ ಬಿಟ್ಕೊಂಡು ಬರ್ತಾ ಇದೆ ಎಡ್ಜಲ್ಲಿ, ನೋಡಿದ್ರ? ಇವಾಗ ಇದು ರೆಡಿಯಾಗಿದೆ. ಬಾಣಲೆಗೆ ಸ್ಟಿಕ್ ಆಗಬಾರ್ದು, ಮತ್ತು ತುಪ್ಪ ಎಲ್ಲ ಎಡ್ಜಲ್ಲಿ ಈ ಥರ ಬರಬೇಕು, ಗ್ಲಾಸಿ ಟೆಕ್ಸ್ಚರ್ ಈ ಥರ ಕಾಣಿಸ್ಬೇಕು. ಆವಾಗ ಕ್ಯಾರೆಟ್ ಹಲ್ವಾ ತಿನ್ನೋದಕ್ಕೆ, ಸವಿಯೋದಕ್ಕೆ ರೆಡಿ ಅಂತ. ಸೊ ನಿಮ್ಮ ಮಕ್ಕಳಿಗೆ ಸ್ಕೂಲಿಂದ ಬಂದ ತಕ್ಷಣ, ಟ್ಯೂಷನಿಂದ ಬಂದ ತಕ್ಷಣ ಬಿಸಿ ಬಿಸಿಯಾಗಿ ಬೌಲಲ್ಲಿ ಕ್ಯಾರೆಟ್ ಹಲ್ವಾ ಹಾಕಿಕೊಟ್ರೆ ಎಷ್ಟು ಇಷ್ಟಪಟ್ಟು ತಿಂತಾರೆ ಗೊತ್ತಾ? ಹೊರಗಡೆ ತಿಂಡಿಗಳಿಗಿಂತ, ಹೊರಗಡೆ ಸ್ನ್ಯಾಕ್ಸ್ಗಿಂತ ಮನೆಯಲ್ಲೇ ಮಾಡಿರೋ ಹೆಲ್ದಿಯಾಗಿರೋ ಕ್ಯಾರೆಟ್ ಹಲ್ವಾ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ನಾವು ರಾತ್ರಿ ಇವಾಗ ಊಟಕ್ಕೆ ನೋಡಿ ಸೊಪ್ಪು ಸಾರು, ಅನ್ನ ಮತ್ತು ಕ್ಯಾರೆಟ್ ಹಲ್ವಾ. ಬಿಸಿ ಇತ್ತಲ್ವ, ಅದು ಬಿಸಿ ಇದ್ದಾಗಲೇ ತಿಂದ್ರೇ ಒಂದು ಟೇಸ್ಟ್ ಇರುತ್ತೆ. ಅದಕ್ಕೇ ನಾನು ಕಡಾಯಿಯಿಂದ ಇವಾಗ ನಮ್ಮ ಮನೆಯವ್ರಿಗೂ ತಟ್ಟೆಗೆ ಬಡಿಸಿದ್ದೀನಿ. ನಾನು ಇವಾಗ ಟೇಸ್ಟ್ ಮಾಡ್ತಾಯಿದ್ದೀನಿ, ಊಟ ಮಾಡ್ತಾಯಿದ್ದೀನಿ. ನನಗೆ ಕ್ಯಾರೆಟ್ ಹಲ್ವಾ ಅಂದರೆ ಪಂಚ ಪ್ರಾಣ ನನಗೆ. ನನ್ನ ಮಗ ಸಂಜೀವನ್ಗೂ ತುಂಬ ಇಷ್ಟ ನಾನು ಮಾಡೋ ಕ್ಯಾರೆಟ್ ಹಲ್ವಾ ಅಂದರೆ. ನೋಡಿ, ಪಿಸ್ತಾ ಎಲ್ಲ ಕಾಣಿಸ್ತಾ ಇದೆ. ಡ್ರೈ ಫ್ರೂಟ್ಸು ಎಷ್ಟನ್ನ ನೀವು ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ ಟೇಸ್ಟು ಅಂತ ಹೇಳ್ತೀನಿ. ಇದಾಗಿತ್ತು ಇವತ್ತಿನ ಒಂದು ರೆಸಿಪಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.